ಬೇಸಿಗೆಗೆ ವಾರ್ಡ್ ರೋಬ್ ಬದಲಾಯಿಸುವುದರಿಂದ ಆಗುವ ಪ್ರಯೋಜನಗಳು. ಬೇಸಿಗೆಯ ಆರಂಭ ಇದು. ವಾತಾವರಣಕ್ಕೆ ಪೂರಕವಾಗಿ ಧರಿಸುವ ಬಟ್ಟೆ ಕೂಡ ಬದಲಿಸುವ ಸಮಯ. ಬೇಸಿಗೆಯಲ್ಲಿ ಧರಿಸುವ ಬಟ್ಟೆಯ ತೂಕ ಹಾಗೂ ಅಳತೆ ಬಗ್ಗೆ ವಿಶೇಷ ಗಮನ ನೀಡುವುದು ಅತ್ಯಗತ್ಯ. ಅದರಲ್ಲೂ ಫ್ಯಾಬ್ರಿಕ್ ಆಯ್ಕೆ, ದಿರಿಸಿನ ವಿನ್ಯಾಸ ಮುಖ್ಯ. ಹೀಗಾಗಿ ವಾತಾವರಣಕ್ಕೆ ತಕ್ಕಂತೆ ನಿಮ್ಮ ವಾರ್ಡ್ರೋಬನ್ನು ತುಂಬಿಸಿ. ಹಗುರ ಬಟ್ಟೆ: ಹತ್ತಿ, ಲಿನನ್, ರೇಯಾನ್ ಮತ್ತು ಖಾದಿ ಬಟ್ಟೆಗಳು ಬೇಸಿಗೆಗೆ ಹಿತ. ಅವುಗಳು ಗಾಳಿಯಾಡಲು ಅವಕಾಶ ನೀಡುತ್ತವೆ ಮತ್ತು ಬೆವರುವಿಕೆಯನ್ನು ಕಡಿಮೆ ಮಾಡುತ್ತವೆ. ಹೀಗಾಗಿ ಇವುಗಳಲ್ಲೇ ವಿಭಿನ್ನ ವಿನ್ಯಾಸದ ಬಟ್ಟೆಗಳನ್ನು ಧರಿಸುವ ಮೂಲಕ ಸಮ್ಮರ್ ಫ್ಯಾಷನ್ನಲ್ಲಿ ಟ್ರೆಂಡಿಯಾಗಿಯೂ ಕಾಣಿಸಬಹುದು. ತಿಳಿ ಬಣ್ಣಗಳು: ಬಿಳಿ, ಆಕಾಶ ನೀಲಿ, ತಿಳಿ ಹಳದಿ, ಗುಲಾಬಿ ಮತ್ತು ಹಸಿರು ಬಣ್ಣಗಳು ಬೇಸಿಗೆಗೆ ಸೂಕ್ತ. ಅವುಗಳು ಶಾಖವನ್ನು ಹೀರಿಕೊಳ್ಳುವುದಿಲ್ಲ ಮತ್ತು ನಿಮ್ಮನ್ನು ತಂಪಾಗಿರಿಸುತ್ತವೆ. ತಿಳಿ ಬಣ್ಣದ ನಾನಾ ಬಗೆಯ ದಿರಿಸುಗಳು ಬೇಸಿಗೆಗೆ ಹಿತ. ಸಡಿಲ ಉಡುಪು: ಸಡಿಲವಾದ ಕುರ್ತಾಗಳು, ಟಾಪ್ಗಳು, ಪ್ಯಾಂಟ್ಗಳು ಮತ್ತು ಉಡುಪುಗಳು ಬೇಸಿಗೆಗೆ ಸೂಕ್ತ. ಅವುಗಳು ನಿಮ್ಮ ದೇಹವನ್ನು ಬಿಗಿಯಾಗಿ ಕಟ್ಟುವುದಿಲ್ಲ ಮತ್ತು ಚಲಿಸಲು ಸುಲಭವಾಗಿಸುತ್ತದೆ. ಆರೋಗ್ಯ ಕಾಳಜಿ ಇರಲಿ. ಶಾಖಕ್ಕೆ ಸಂಬಂಧಿಸಿದಂತೆ ಉಂಟಾಗುವ ಅನಾರೋಗ್ಯದಿಂದ ದೇಹವನ್ನು ಕಾಪಾಡಿಕೊಳ್ಳಲು ಬಟ್ಟೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಗಾಢ ಮತ್ತು ಕಪ್ಪು ಬಣ್ಣದ ಬಟ್ಟೆಗಳು ಶಾಖವನ್ನು ಹೀರಿಕೊಳ್ಳುತ್ತವೆ. ಅಂಥ ಬಟ್ಟೆಗಳನ್ನು ಧರಿಸಿದರೆ ಮತ್ತಷ್ಟು ಬೆವರು ಕಿರಿಕಿರಿ ಉಂಟು ಮಾಡುವುದಷ್ಟೇ ಅಲ್ಲ, ತ್ವಚೆಯ ಆರೋಗ್ಯದ ಮೇಲೂ ಹಾನಿಕಾರಕ ಪರಿಣಾಮ ಬೀರಬಹುದು.